Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವಿವತ್ತು ಒಂದು ಮನೆ ನೋಡೋಕೆ ಹೋಗ್ತಾ ಇದ್ದೀವಿ. ಹಾಗೆ ಹುಡುಕ್ತಾ ಇದ್ವಿ, ಒಂದು ಸಿಕ್ಕಿದೆ 3 BHK. So ನೋಡ್ಕೊಂಬರೋಣ ಅಂತ. ನೀವು ಹೇಳ್ತಾ ಇದ್ದೀರಿ ಸ್ವಾತಿ ಚೆನ್ನಾಗಿತ್ತು ಮನೆ, ಈಗ ಖಾಲಿ ಮಾಡ್ತಾ ಇದ್ದೀರಾ ಅಂತ. ನಮಗೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಹೇಳಿದ್ನಲ್ಲ ಓನರ್ಗೆ ಅವ್ರದ್ದೇ ಆದ ಒಂದಷ್ಟು ರೀಸನ್ಸ್ ಇದೆ. ಆ್ಯಂಡ್ ನಾವು ಲೀಸ್ಗೆ ಬಾಡಿಗೆಗಿರೋರು ಜಾಸ್ತಿ ಫೋರ್ಸು ಮಾಡೋಕ್ಕಾಗಲ್ಲ. ಸರಿ ಆಯಿತು, ಇನ್ನೊಂದು ನೋಡೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ನೋಡೋಕ್ಕೆ ಅಂತ ನಾನು ಸುನಿ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮತ್ತು ವೀರು ಆಚೆ ಹೋಗಿದ್ದಾರೆ. ವೀರು ಹೇಳ್ಬೇಕಂದ್ರೆ ನಾವು ಅಪ್ಪನ ಮನೆಗೆ ಹೋಗಿದ್ದಾನೆ, ಅವರು ಆಮೇಲೆ ಕರ್ಕೊಬರ್ತಾರಂತೆ. ಸೊ ಹಾಗಾಗಿ ಸರಿ ಪರ್ಫೆಕ್ಟ್ ಟೈಮ್, ನಾನು ಸುನಿ ಇಬ್ಬರು ಆರಾಮಾಗಿ ಹೋಗಿ ನೋಡ್ಕೊಬರ್ಬೇಕು. ಅವನ್ನ ಕರ್ಕೊಂಡು ಹೋದರೆ ಸ್ವಲ್ಪ ಕಾರ್ ತೊಗೊಂಡೋಗ್ಬೇಕು ಆ್ಯಂಡ್ ಅವ್ನು ಹಿಡ್ಕೊಂಡು ಎಲ್ಲ ಕಡೆ ಹೋಗೋಕ್ಕಾಗಲ್ಲ. ಆದ್ದರಿಂದ ನಾವಿಬ್ಬರೇ ಹೋದರೆ ಬೇಗ ಆಗುತ್ತೆ ಕೆಲಸ. ಒಂದು ನೋಡೋ ಜಾಗದಲ್ಲಿ ಮೂರು ನೋಡಿಕೊಂಡು ಬರ್ಬೋದು. ಹಾಗಾಗಿ ರೆಡಿ ಆಗಿದ್ದೀನಿ ಆ್ಯಂಡ್ ಬನ್ನಿ ಹೋಗಿ ಬರೋಣ. ಮನೆ ಇಷ್ಟ ಆಯಿತಾ, ಹೇಗಿದೆ ಏನು ಅಂತ ತೋರಿಸ್ತೀನಿ. ನೋಡಾಕ್ಬಿಟ್ಟು ಬಂದಮೇಲೆ ನಮ್ಗೆ ಓಕೆ ಆಯಿತಾ ಏನು ಎತ್ತ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹೋಗೋಣ. ಹೆಲ್ಮೆಟ್ ಬೇಕಾ?
ಹ್ಞೂ.
ಆಯ್ತಾ, ಎಲ್ಲ ಬಾಕ್ಲಾಕಿದ್ಯಾ?
ಹ್ಞೂ.
ಹ್ಞೂ ನಡಿ.
ಓಕೆ, ನಾವು ಬಂದ್ವಿ ಫೈನಲಿ. ಆ್ಯಂಡ್ ಲೊಕೇಶನ್ ಸ್ವಲ್ಪ ನನಗೆ ಭಯ ಥರ ಇತ್ತು, ಯಾಕಂದರೆ ಸುತ್ತಮುತ್ತ ಅಷ್ಟು ಮನೆ ಇರಲಿಲ್ಲ, ಒಂಥರ ನೇಚರ್ ಥರ ಇತ್ತು. ಬಟ್ ಆದ್ರೂ ಸ್ವಲ್ಪ ಭಯ ಆಗುತ್ತೆ, ವೀರು ಇರ್ತಾನೆ, ಹೆಂಗಪ್ಪ ಏನಪ್ಪ ಸೆಕ್ಯೂರಿಟಿ ಅನ್ನೋ ಒಂದು ಭಯ ಇರುತ್ತೆ. ಇದು ನ್ಯೂಲಿ ಕನ್ಸ್ಟ್ರಕ್ಟೆಡ್ ಹೋಮ್, ಇನ್ನೂ ಸ್ವಲ್ಪ ಕೆಲಸ ಇತ್ತು. ಅವ್ರು ಒಂದು 15-20 ಡೇಸ್ ಕೆಲಸ ಇದೆ ಅಂದರು. ಮೇ ಬಿ 1 ಮಂತ್ವರೆಗೂ ಆಗ್ಬೋದು. ಬಟ್ ಈ ಮನೆ ನಂಗೆ ಸ್ವಲ್ಪ ಚಿಕ್ಕ ಮನೆ ಅಂತ ಅನ್ನಿಸ್ತು. ನಿಮಗೆ ಗೊತ್ತಿರ್ಬೋದು ನಮ್ಮ ಮನೇಲಿ ತುಂಬ ಐಟಮ್ ಜಾಸ್ತಿ. ಸೊ ಹಾಗಾಗಿ ಏನಪ್ಪ ಮಾಡೋದು ಹೆಂಗಪ್ಪ ಅಂತ ಅನ್ಕೊತಾ ಇದ್ವಿ. ಆ್ಯಂಡ್ ಇದೇನಂದರೆ 30-40 ಸೈಟಲ್ಲಿ ಮಾಡಿರೋ ಮನೆ. ಓಕೆ ಫೈನ್, ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಲೊಕೇಶನ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಇಬ್ಬರು ಸುನಿ ನಾನಿಬ್ಬರೂ ಮಾತಾಡ್ಬಿಟ್ಟು ಯಾಕೋ ವರ್ಕೌಟ್ ಆಗಲ್ಲ ಅನ್ನೋ ಥರ ಸುಮ್ಮನಾದ್ವಿ. ಆ್ಯಂಡ್ ಇನ್ನೊಂದು ಅಪಾರ್ಟ್ಮೆಂಟಿಗೆ ಬಂದಿದ್ವಿ. ಇದಕ್ಕೆ ನೆಕ್ಸ್ಟ್ ಡೇ ನಾವು ಬಂದಿದ್ದು. ನಮ್ಮ ಅತ್ತೆನೂ ವೀರನ್ನು ಜೊತೇಲಿ ಕರ್ಕೊಂಡು ಬಂದ್ವಿ. ಇದು ಓಕೆ, ಸ್ಪೇಷಿಯಸ್ ಆಗಿತ್ತು. ಆ್ಯಂಡ್ ಯಾರೋ ಒಬ್ರು ಇದ್ದು ಹೋಗಿರೋ ಅಂಥ ಮನೆ. ಅಪಾರ್ಟ್ಮೆಂಟ್ ಅಂದರೆ ಗೊತ್ತಿರುತ್ತೆ ಅಲ್ವಾ, ಸ್ವಲ್ಪ ದೊಡ್ಡದಾಗೆ ಚೆನ್ನಾಗಿತ್ತು. ನಾವು ಸ್ವಲ್ಪ ಅದನ್ನ ಡೆಕೋರೇಟ್ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಏನಂದರೆ ಲಿಫ್ಟ್ ಪ್ರಾಬ್ಲಮ್ ಇತ್ತು ನಮಗೆ. Third floor, almost fourth floor ಆಗುತ್ತೆ. ಕೆಳಗಡೆ ಫುಲ್ ಪಾರ್ಕಿಂಗ್ ಇರುತ್ತೆ ಅಲ್ವಾ, ಫೋರ್ತ್ ಫ್ಲೋರಲ್ಲಿ ಇದ್ದಿದ್ದು ಮನೆ. ಲಿಫ್ಟ್ ಪ್ರಾಬ್ಲಮ್ ಇತ್ತು. ನಾವು ಅದಕ್ಕೆ ಯೋಚನೆ ಮಾಡ್ತಾಯಿದ್ವಿ, ಯಾಕಂದರೆ ಇವಾಗ ನಮ್ಮ ಅತ್ತೆನೂ ಇರ್ತಾರೆ, ಹತ್ತಿ ಇಳಿಯೋದು ಒಂದು ದಿನಕ್ಕೆ ಯಾವಾಗೋ ಓಕೆ, ಹುಷಾರಿಲ್ಲದೆ ಇರುವಾಗ ಇಲ್ಲ ವೀರು ಇರೋದ್ರಿಂದ ಅವಾಗವಾಗ ನಾವು ಕೆಳಗೆ ಹೋಗಿ ಬರೋದು ಅನ್ನೋದಿರುತ್ತೆ, ಏನಾದ್ರು ಲಗೇಜ್ ಇರುತ್ತೆ. ಸೊ ಆವಾಗ ಕಷ್ಟ ಆಗುತ್ತೆ ಥರ್ಡ್ ಫ್ಲೋರಲ್ಲೆಲ್ಲ ಲಿಫ್ಟ್ ಇಲ್ಲ ಅಂದರೆ. ಹಾಗಾಗಿ ನಾವು ಇದನ್ನು ಕೂಡ ನೋ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಒಂದು ಕಾಂಟ್ಯಾಕ್ಟ್ ಶಾರ್ಟ್ ಲಿಸ್ಟ್ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿಲ್ಲ, ನಾವು ತುಂಬ ಮನೆ ಇನ್ನೂ ನೋಡಿದ್ದೀವಿ. ಬಟ್ ಅದರಲ್ಲಿ ಯಾರು ಇರ್ತಾರೆ ಇಲ್ಲ ನಂಗೆ ವೀಡಿಯೋ ತೆಗಿಯೋಕ್ಕಾಗದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ.
ಬಟ್ ನೋಡೋಣ ಯಾವ ಮನೆ ಸಿಗುತ್ತೆ, ಹೆಂಗಿರುತ್ತೆ ಏನು ಅಂತ. ನಿಮ್ಗೇನು ಅನ್ನಿಸ್ತು ಎರಡು ಮನೆ ನಮಗೆ ಸೆಟ್ ಆಗುತ್ತೆ ಅನ್ಸುತ್ತಾ ಅಂತ ಹೇಳಿ. ಅದಕ್ಕೆ ಹೋಲ್ಸಿದ್ರೆ ಇದು ಓಕೆ ಅನಿಸ್ತು. ಅದು ಮೇ ಬಿ ಇಂಟೀರಿಯರ್ ಆದಮೇಲೆ ಚೆನ್ನಾಗಿದೆ ಅಂತ ಅನ್ನಿಸ್ಬೋದು. ನೋಡೋಣ, ಒಂದು 15 ಡೇಸ್ ಬಿಟ್ಟು ಮತ್ತೆ ಇನ್ನೊಂದು ಸತಿ ಅದನ್ನು ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಮತ್ತೆ ಬಂದ್ವಿ ಮನೆಗೆ. ನನಗೆ ನಮ್ಮ ಅತ್ತೆಗೆ ಇಬ್ರಿಗೂ ಒಂದು ಸ್ವಲ್ಪ ಸ್ವೀಟ್ ಟೂತ್ ಇದೆ, ಅಂದರೆ ಸ್ವಲ್ಪ ಸ್ವಲ್ಪ ಯಾವಾಗಾದ್ರು ಸ್ವೀಟ್ ತಿನ್ಬೇಕನ್ಸುತ್ತೆ. ಆ್ಯಂಡ್ ಜಾಮೂನ್ ಪ್ಯಾಕೆಟ್ ಇತ್ತು ಮನೇಲಿ. ಸರಿ ನಾರ್ಮಲ್ ಜಾಮೂನ್ ಮತ್ತು ಡ್ರೈ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ. ಸುನಿಗೆ ಡ್ರೈ ಜಾಮೂನ್ ತುಂಬಾ ಇಷ್ಟ ಆಗುತ್ತೆ. ಸೊ ಅವ್ರಿಗೆ ಹಂಗೆ ಮಾಡಿಕೊಡೋಣ. ಮನೇಲಿ ಕೊಬ್ಬರಿ ಕೂಡ ಇತ್ತು. ಸೊ ತುಂಬ ದಿನವೇ ಆಗ್ಬಿಟ್ಟಿತ್ತು ಆಯಿತಾ ಮಾಡಿ. ಸರಿ ಆಯಿತು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ವಿ. ಆಮೇಲೆ ಸ್ವಲ್ಪ ಓಕೆ ಓಕೆ ಥರ ಬಂತು. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಂದಿತ್ತು. ಈ ಟೈಮ್ ಏನಾಯಿತು ಅಂತ ಗೊತ್ತಿಲ್ಲ, ಸ್ವಲ್ಪ ಏನೋ ಓಕೆ ಓಕೆ ಹಂಗಾಗಿತ್ತು. ಸುನಿ ಏನಂತಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನೋಡಿ, ಕಷ್ಟಪಟ್ಟು ಅತ್ತೆ ಸೊಸೆ ಇಬ್ಬರೂ ಸುನಿಗೋಸ್ಕರ ಮಾಡ್ತಾಯಿದ್ದೀವಿ ಜಾಮೂನ. ಅವ್ರಿಗೋಸ್ಕರ ಅಂತಲ್ಲ, ನಮಗೋಸ್ಕರ ಕೂಡ. ನನಗೂ ಇಷ್ಟ ಸ್ವೀಟು, ನಾನು ಹೇಳ್ದಂಗೆ ನಮ್ಮ ಅತ್ತೆಗೂ ಕೂಡ ಅವ್ರಿಗೂ ಸ್ವೀಟ್ ಇಷ್ಟ ಆಗುತ್ತೆ. ಹಾಗಾಗಿ ಆ್ಯಂಡ್ ಮನೆ ಖಾಲಿ ಮಾಡೋದೇನು ಸುಮ್ಮನೆ, ನಾನು ನಿಜವಾಗ್ಲೂ ನನಗೆ ಬೇಜಾರು, ಒಂಥರ ತಲೆ ಸುತ್ತುತ್ತೆ ಅಂತಲೇ ಹೇಳ್ಬೋದು. ಪ್ಯಾಕ್ ಮಾಡು, ಅಲ್ಲಿ ಮತ್ತೆ ಹೋಗಿ ಎಲ್ಲ ಅನ್ಪ್ಯಾಕ್ ಮಾಡು, ವೀರು ಇಟ್ಕೊಂಡು ತುಂಬ ಡಸ್ಟು, ಅಲರ್ಜಿ, ಹೆಂಗಪ್ಪ ಏನಪ್ಪ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಸ್ವಂತ ಮನೆ ಇಲ್ಲದೆ ಇರೋರ್ದು ಇದೇ ಪಾಡು. ಅವಾಗವಾಗ ಖಾಲಿ ಮಾಡ್ತಾನೇ ಇರಬೇಕು, ಏನು ಮಾಡೋಕ್ಕಾಗುತ್ತೆ. ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಬಟ್ it's okay, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರಗಳು ಅಂತ ಅಂದ್ಕೊಂಡು ಮೂವ್ ಆನ್ ಆಗಬೇಕು. ನಮ್ಮ ಅತ್ತೆ ಕೂತ್ಕೊಂಡು ಎಲ್ಲ ಉಂಡೆ ಮಾಡಿ ಕೊಡ್ತಾಯಿದ್ರು. ಅದೇನು ಗೊತ್ತಾ, ಸ್ವಲ್ಪ ಕ್ರ್ಯಾಕ್ ಆದರೆ ಅಷ್ಟು ಚೆನ್ನಾಗಿರಲ್ಲ, ಒಂಚೂರು ಗಟ್ಟಿಯಾಗಿತ್ತು ಅನಿಸ್ತು. ಮತ್ತು ಇನ್ನೊಂಚೂರು ಮಾಡಿಕೊಂಡು ನಾವು ಸಾಫ್ಟ್ ಬಾಲ್ ಮಾಡ್ಕೊತಾ ಇದ್ವಿ. ಏನಾಯಿತು ಏನು ಅಂತ ಗೊತ್ತಿಲ್ಲ. ಒಂದೊಂದು ಸತಿ ಎಲ್ಲ ಅಡುಗೆನೂ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ, ಒಂದೊಂದು ಸತಿ ಈ ಥರ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಏನೋ ಸುನಿಗೆ ಅಷ್ಟು ಓಕೆ ಅನಿಸ್ಲಿಲ್ವಂತೆ, ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಂದಿತ್ತಂತೆ. ಅವ್ರ ಬಾಯಲ್ಲೇ ಕೇಳ್ಕೊಳ್ಳಿ. ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಸಂಜೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಆಗಿ ಎಲ್ಲ ಆದಮೇಲೆ ಸುಮ್ಮನೆ ಕೂತ್ಕೊಂಡು ಇನ್ನೇನು ಮಾಡೋದು, ಏನಾದರೂ ಒಂದು ಮಾಡೋಣ ಅಡುಗೆನೋ ಏನಾದ್ರು ಅಂದ್ಬಿಟ್ಟು ಮಾಡ್ತೀವಿ. ನಮ್ಮ ಮನೇಲಿ ಯೂಶ್ವಲಿ ನಾವು ಯಾವ ಸೀರಿಯಲ್ಲು ಏನೂ ಹಾಕಲ್ಲ. ವೀರು ಇರ್ತಾನೆ, ಅವ್ನು ನೋಡೋಕ್ಕೂ ಬಿಡಲ್ಲ, ನಮಗೆ ನೋಡೋ ಇಂಟ್ರೆಸ್ಟೂ ಇಲ್ಲ. ಸೊ ಹಾಗೆ ಯಾವುದೇ ಶೋ ಏನೂ ಇಲ್ಲ. ಯಾವಾಗೋ ಅಪರೂಪಕ್ಕೆ ಒಂದು ಒಳ್ಳೆ ಮೂವಿಗಳನ್ನ ಹಾಕ್ಕೊಂಡು ನೋಡ್ತೀವಿ. ಸೊ ಅದು ಬಿಟ್ಟರೆ ಅವನದೇ ಯಾವುದಾದ್ರೂ ಅವನಿಗೆ ಟಿವಿಲಿ ಒಂದು ಸ್ವಲ್ಪ ಹೊತ್ತು ಕೊಡಬೇಕಲ್ವ, ಇಲ್ಲ ಅವ್ರಿಗೂ ಮನೇಲಿ ಏನು ಆಗೋಡೆ ಮಧ್ಯೆ ಇದ್ದಿದ್ದು ಬೋರ್ ಬೋರ್ ಆಗುತ್ತೆ. ಹಾಗಾಗಿ ಅವನಿಗೆ ಯಾವುದಾದ್ರೂ ಈ ರೈಮ್ಸು ಆ ಥರದ್ದು ಏನಾದ್ರು ಎಜುಕೇಷ್ನಲ್ ವೀಡಿಯೋಸ್ನ ಹಾಕಿ ತೋರಿಸ್ತಾ ಇರ್ತೀನಿ. ಅವನಿಗೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಲಿ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಮಕ್ಕಳನ್ನ ತುಂಬ ನಾವು ಕೊಡೋದೇ ಇಲ್ಲ, ನಮ್ಮ ಮನೇಲಿ ಟಿವಿ ಇದ್ದರೂ ನಾನು ಹಾಕೋದೇ ಇಲ್ಲ ಅಂತೆಲ್ಲ ಬೆಳ್ಸೋಕ್ಕಾಗಲ್ಲ. ಸೊ ಹಂಗೆ ಹೆಂಗೋ ಮಾಡ್ತಾಯಿದ್ದೆ. ಆ್ಯಂಡ್ ಅವರು ಒತ್ತಿ ಒತ್ತಿ ಕೊಡ್ತಾಯಿದ್ರು, ನಾನಿಲ್ಲಿ ಮಾಡ್ಕೊತಾಯಿದ್ದೆ. ಆ್ಯಂಡ್ ಬೇಗ ಬೇಗನೆ ಆಗೋಯ್ತು. ನಾವು ಅಡುಗೆ ಅಂತೂ ಎಷ್ಟು ಬೇಗ ಮಾಡಿಬಿಡ್ತೀವಿ, ಇಬ್ಬರು ಇರ್ತೀವಲ್ಲ, ಸೊ ನಂಗೆ ಈಸಿ ಅನಿಸುತ್ತೆ. ಇವಾಗ ನನಗೆ ಬೇಗ ಬೇಗ ಆ ಕೆಲಸ ಆಗಿಬಿಡುತ್ತೆ. ನಮ್ಮ ಅತ್ತೆ ಎಲ್ಲ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ.
ಅವ್ರು ಇರೋದ್ರಿಂದ ನಂಗೆ ಎಷ್ಟೋ ನನಗೆ ಇವಾಗ ಟೈಮ್ ಸಿಗ್ತಾಯಿದೆ. ನಾನು ಬೇಕಾದ್ರೆ ಡೈಲಿ ವ್ಲಾಗ್ ಕೂಡ ಹಾಕ್ಬೋದು. ವೀರುಗೆ ಅವರೇ ಊಟ ಮಾಡಿಸ್ಕೊಡ್ತಾರೆ, ಸ್ನಾನ ಮಾಡಿಸ್ತಾರೆ, ಅಡುಗೆ ಹೆಲ್ಪ್ ಮಾಡ್ತಾರೆ. ಸೊ ಒಂಥರ ನನಗೆ ಒಂದು ಎಕ್ಸ್ಟ್ರಾ ಪವರ್ ಬಂದಿರೋ ಥರ ಇದೆ, ಚೆನ್ನಾಗಿದೆ. ಟಚ್ ವುಡ್ ಹಿಂಗೆ ಇರಲಿ, ಯಾರು ಕೊಂಡಾಕ್ಬೇಡಿ. ಆ್ಯಂಡ್ ತುಂಬ ಜನ ನೀವು ಹೇಳ್ತಾ ಇರ್ತೀರಾ, ಸ್ವಾತಿ ನಿಮ್ಮಿಬ್ಬರು ಬಾಂಡ್ ಚೆನ್ನಾಗಿದೆ, ನೀವು ಹಿಂಗೆ ಇರಿ, ಚೆನ್ನಾಗಿರಿ ಅಂತ. ಸೊ ನನಗೂ ಹಿಂಗೆ ಇರಬೇಕಂತ ಆಸೆ. ಸೊ ಕೊಂಡಾಕ್ಬೇಡಿ, ಚೆನ್ನಾಗಿರೋಣ. ಸೊ ಮಾಡಿದ್ವಿ ಹಂಗೂ ಹಿಂಗೂ ಒಂದು ಅರ್ಧ 1 ಅವರಲ್ಲಿ ಮುಗ್ದೋಯ್ತು. ಡ್ರೈ ಜಾಮೂನ್ ಮಾಡೋದು ಈಸಿ, ನಾರ್ಮಲ್ ಜಾಮೂನ್ ಥರನೇ ಮಾಡಿಕೊಂಡು ಪಾಕಕ್ಕೆ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು 3-4 ಮಿನಿಟ್ಸ್ ಅದು ಹೀರಿದ ತಕ್ಷಣ ಎತ್ಬಿಟ್ಟು ಆ ಒಂದು ನೀವೇನು ಪೌಡರ್ ಮಾಡ್ಕೊಂಡಿರ್ತೀರ ಗೊತ್ತಾ, ಈ ಕೊಬ್ಬರಿ, ಅದಕ್ಕೊಂಚೂರು ಸಕ್ಕರೆ, ಏಲಕ್ಕಿ ಹಾಕಿ ಮಿಕ್ಸಿಲಿ ರುಬ್ಕೊಂಡು ಇಟ್ಕೊಬೇಕು. ಅದಕ್ಕೊಂದು ರೋಲ್ ಮಾಡಿ ಎತ್ತಿಟ್ಟರೆ ಆಗೋಯ್ತು ಡ್ರೈ ಜಾಮೂನ್. ಜಾಸ್ತಿ ಹೊತ್ತು ಪಾಕದಲ್ಲಿ ಅದನ್ನು ನೆನೆಯಕ್ಕೆ ಬಿಡಬಾರ್ದು. ಬಿಸಿ ಪಾಕಕ್ಕೆ ಹಾಕ್ತೀನಿ ಅಂದರೆ ಒಂದು 1 ಮಿನಿಟ್ ಒಳಗಡೆ ನೀವು ಎತ್ತು ಬಿಡಿ. ಸೊ ಆವಾಗ ಎತ್ತಿದ ತಕ್ಷಣ ರೋಲ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಸೊ ಇಷ್ಟೇ, ನಾರ್ಮಲ್ ಜಾಮೂನ್ನ ಬರೀ ಪಾಕಕ್ಕೆ ಹಾಕಿ ಬಿಟ್ಬಿಡೋದು. ಸೊ ಇಷ್ಟೇ. ಮನೇಲಿ ನೀವು ಏನಾದ್ರು ಈ ಥರ ಟ್ರೈ ಮಾಡ್ತಾ ಇರ್ತೀರಾ ಅಂತ ಹೇಳಿ, ನಾವು ಈ ಥರ ಜಾಸ್ತಿ ಆದಷ್ಟು ಮನೇಲಿ ಏನಾದರೂ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಪಾಯಸ, ಆಮೇಲೆ ಈ ಥರ ಸ್ವೀಟ್ ನನಗೆ ಕಸ್ಟರ್ಡ್ ಮಾಡೋದು ಮನೇಲಿ. ಸೊ ಅವಾಗವಾಗ ನಮ್ಮ ಅತ್ತೆ ಒಬ್ಬಿಟ್ಟು ಎಲ್ಲ ಮಾಡ್ತಾರೆ. ಸೊ ಯಮ್ಮಿ ಯಮ್ಮಿ ಫುಡ್ನ ಮನೇಲೇ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಇರ್ತೀವಿ. ಸೊ ಇವಾಗ ಬನ್ನಿ ಸುನಿ ಏನಂತಾರೆ ಕೇಳೋಣ.
ಬ್ರೇಕ್ಫಾಸ್ಟ್ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ,
ಹ್ಞೂ ಹ್ಞೂ
ಮಧ್ಯಾಹ್ನಕ್ಕೆ ಸೊಪ್ಪು ಸಾರು.
ಹ್ಞೂ.
ಯಾವ ಮೂರು ಥರ ಸೊಪ್ಪಿದೆ ಅಲ್ಲ, ಪಾಲಕು, ಮೆಂತ್ಯ, ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿಬಿಡೋದೆ.
ಹಾಂ, ಪಾಲಕ್ಕು, ಮೆಂತ್ಯ ಮತ್ತು ಸಬ್ಬಕ್ಕಿ ಸೊಪ್ಪು.
ಜಾಮೂನ್ ಮಾಡಿದ್ನಲ್ಲ ರಾತ್ರಿ, ಅದು ವೀಡಿಯೋ ಫುಲ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ. ಜಾಮೂನ್ ತಿನ್ನಪ್ಪ, ನಾನೇ ಮಾಡಿದ್ದು, ನಾನೇ ಮಾಡಿದ್ದು ಡ್ರೈ ಜಾಮೂನ್.
ಹಾಂ, ಚೆನ್ನಾಗಿದೆ.
ನೀನು ತೋರಿಸ್ತಾ ಇದೆಯಾ, ಏನು ತಿಂತಿದ್ಯಪ್ಪ? ಹ್ಞೂ ಆಗ್ಬಿಡಪ್ಪ. ಸ್ವೀಟು
ಹ್ಞೂ,
ರೊಟ್ಟಿ ಚೆನ್ನಾಯ್ತಪ್ಪ?
ಚೆನ್ನಾಗಿ ಬಂದಿದೆ.
ಹಾಂ, ವೆರಿ ಗುಡ್ ವೆರಿ ಗುಡ್. ಚೆನ್ನಾಯ್ತಾ ಅಭಿ ರೊಟ್ಟಿ?
ಏನು? ರೊಟ್ಟಿ ಚೆನ್ನಾಗಿದೆ.
ಜಾಮೂನ್?
ಜಾಮೂನು ಲಾಸ್ಟ್ ಟೈಮ್ ಥರ ಬಂದಿಲ್ಲ. ನಿಜ ಅಲ್ವಾ?
ಹಾಂ,
ಚೆನ್ನಾಗಿಲ್ವಾ ಅಪ್ಪ? ನಿಜ ಹೇಳಪ್ಪ.
ಚೆನ್ನಾಗಿ ಬಂದೈತೆ.
ಹಾಂ, ಲಾಸ್ಟ್ ಟೈಮ್ ಥರ ಬರಲಿಲ್ಲ ಅಂದರೆ ಏನಾಗೈತೆ ಹೇಳು?
ಕೊಬ್ಬರಿ ನೋಡು, ಚೆನ್ನಾಗಿ ಸರಿಯಾಗಿ ಅಂಟ್ಕೊಂಡಿಲ್ಲ.
ಹಾಂ,
ಒಂಥರ ಹಸ್ಕಸ್ಕಿನ್ನ.
ಹೌದಾ? ಸರಿ ಬತ್ತೀನಿ, ಇರು ಇರು, ರೊಟ್ಟಿ ಮಾಡಿಬಿಟ್ಟು. ಹಾಂ, ಅದೇನೋ ಆಯ್ತು ಒಂಚೂರು ಹೆಚ್ಚು ಕಮ್ಮಿ.
ಈ ಟೈಮ್ ಏನು ಮಾಡಿದೆ ನೀನು?
ಏನು ಮಾಡಿದೆ ಅಂದರೆ ಏನು ಮಾಡೋಕ್ಕಾಗತ್ತೆ?
ಅಲ್ವಾ? ಚೆನ್ನಾಗಿ ಬಂದಿಲ್ಲ ಅಂತ ಅವನೇ ಜಾಮೂನು. ನಿಮ್ಗೆ ಇಷ್ಟ ಆಗ್ಲಿಲ್ವಾ?
ನಂಗೆ ಇಷ್ಟ ಆಯ್ತು.
ಅವನಿಗೆ ಲಾಸ್ಟ್ ಟೈಮ್ ಬಂದಂಗೆ ಬಂದಿಲ್ವಂತೆ, ಅದಕ್ಕೆ ಹಂಗಂತವನೆ. ಒಂಚೂರು ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ.
ಇವಾಗ ರಾತ್ರಿ ಒಂಚೂರು ಹಂಗಿತ್ತು.
ಚೆನ್ನಾಗಿದೆ.
ಚೆನ್ನಾಗೈತೆ.
ನನ್ನ ಗಂಡ ಹಂಗೆ ಮೆಚ್ಚಕ್ಕಾಗಲ್ಲ ಅವನ್ನ, ಭಾರಿ ಕಷ್ಟ.
ಇದು ಯಾವ್ದ್ರಲ್ಲಿ ಹಾಕೋದಮ್ಮ ಸೊಪ್ಪು ಬಾಣಲೆ?
ಆ ಕಡೆ.
ಇದ್ರಲ್ಲಿ ಹಾಕ್ಲಮ್ಮ ಸೊಪ್ಪು ಎಲ್ಲ?
ಹ್ಞೂ.
ಜಾಸ್ತಿ ಹೊತ್ತಿದೆ. ಪಾಲಕ್ ಮಾತ್ರ ಎಳೆ ಎಳೆ ಇದೆ, ಚೆನ್ನಾಗಿದೆ.
ಪಾಲಕ್ ಒಂಚೂರು ಇಟ್ಟಿರಿ ಬೀರುಗೆ. ಕಿಚಡಿಗೆ.
ಪಾಲಕು ಕ್ಯಾರೆಟು ಅದೆಲ್ಲ ಹಾಕ್ಬಿಟ್ಟು ಹಂಗೆ ಫ್ರೈ ಮಾಡ್ತೀನಿ.
ನಾನೇನು ಹೇಳ್ತೀನಿ, ಬಿಸಿ ಬಿಸಿ.
ಮಾಡು, ಇದು ತಿನ್ನೋಣ ಹಂಗೆ.
ಏನಂದಲ್ಲ? ಇಲ್ಲ, ಹೇಳು, ನಂಗೆ ಕೇಳಿಸ್ತು.
ಏನು?
ಈಗ ಏನು ಅಂದಲ್ಲ?
ವಾವ್, ಸೂಪರ್ ಆಗಿದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ಬಾರ್ದು. ಚೆನ್ನಾಗಿದೆ.
ಆಯ್ತು ಬಿಡು, ಹೋದ್ ಸತಿ ಚೆನ್ನಾಗಿ ಬಂದಿತ್ತು, ಈ ಸತಿ ಓಕೆ ಓಕೆ.
ಹಸ್ಕಸ್ಕು.
ಆಯ್ತು.
ಹಸಿ ಏನಿಲ್ಲ.
ಇನ್ನೊಂದು ಕೊಡ್ಲಾ ಪರೋಟಿ?
ಬೇಡ, ಸಾಕು.
ಚಿಕ್ಕದು ಚಿಕ್ಕದು ಕೊಡ್ಲಾ ಒಂದು?
ಹ್ಞೂ.
ಹಿಂಗೆ ಕೊಡ್ಲಾ?
ನಮ್ಮನೆಗೂ ಜನರೇಟರ್ ಇದ್ರೆ ಚೆನ್ನಾಗಿದೆ.
ಅಲ್ವಾ?
ಇಲ್ಲ, ಇದು ಬರ್ತೈತಲ್ಲ.
ಅವ್ರ ಓನರ್ ಅವ್ರಿಗೆ ಮಾತ್ರ ಮಾಡಿಸ್ಕೊಂಡಿರ್ತಾರೆ, ಬರೋರು ಮಾಡ್ತಾರೆ ಅವರು.
UPS ಇದ್ರೂ ಚೆನ್ನಾಗಿದೆ. ಸ್ವಂತ ಮನೆ ಇರ್ಬೇಕು ತಗೋ.
ಹೌದು, ಸುಮ್ಮನೆ ಏನಕ್ಕೆ ಎಲ್ಲಿಸ್ ಮನೆಗೆಲ್ಲ?
UPS ಇದ್ರೆ ಮಗು ಇರ್ತೈತಲ್ವಾ, ಭಯ ಬೀಳ್ತಾನಲ್ವಾ.
ಅಯ್ಯೋ, ಅವತ್ತೊಂದಿನ ರಾತ್ರಿ ಹೋಗ್ಬಿಟ್ಟೈತೆ, ಕಿರಿಸ್ತಾವನೆ ಮೊಮ್ಮ ಮೊಮ್ಮ, ನಾವು ಇಲ್ಲೇ ಇದ್ದೀವಿ, ಕಿರಿಸ್ತಾವನೆ.
ಅದಕ್ಕೆ.
ಕರೆಂಟ್ ಹೋಗ್ಬಿಟ್ಟಿದೆ, ಹಾಗಾಗಿ.
ಮುಚ್ಕೊಂಡ್ಬಿಟ್ಟಮ್ಮ, ಮಳೆ ಬಿಡುಮ.
ಅಲ್ವಾ?
ಕತ್ಲಾಗ್ಬಿಡ್ತು.
ಇದು ಕಚ್ಚ ಬರುತ್ತೆ ಅನ್ಸುತ್ತಲ್ಲ ಮಳೆ.
ಬರ್ತೈತೆ ಮಳೆ. ಇದು ಅವ್ನು ತೋರ್ಸೋಣ ಸಪ್ರೇಟ್ ಮನೆಗೆ.
ಏನ? ಸೊಪ್ಪಾ?
ತರಲಿ ಅಂತದ.
ಇದೇನು ಸೊಪ್ಪು?
ಗೋಣಿ ಸೊಪ್ಪು.
ಗೋಣಿ ಸೊಪ್ಪು. ಇದರಲ್ಲಿ ಮೊಸಪ್ಪು ಮಾಡ್ತಾರಂತೆ. ಇದೊಂಥರ ಈ ಮೆಂತ್ಯ ಥರನೇ, ಚೂರು ಡಿಫ್ರೆನ್ಸ್ ಅಲ್ವಾ? ಅಂದರೆ ಇದೊಂಚೂರು ದಪ್ಪ ಐತೆ ಎಲೆ.
ಅಂದ್ರೆ ಅದು ಜಾಸ್ತಿ ಹಾಕ್ಬಾರ್ದು ಅದು. ಇವಾಗ ಇದು ಒಂದು ಕಟ್ಟಿರ್ತದೆ ಅಂತ ಇಟ್ಕೋ, ನಮ್ಗೆ ಅಷ್ಟೇ ಸಾಕು. ಬೇಳೆ ಅಂತ ಇಷ್ಟ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರ್ತೈತೆ. ಬಿಸಿ ಬಿಸಿ ಮುದ್ದೆ ಮಾಡ್ಬಿಟ್ಟು
ಸಂಜೆ ಮುದ್ದೆ ತಿಂತೀನಿ ಅಂದರೆ ಮುದ್ದೆ ಮಾಡ್ಕೊಡ್ತೀನಿ. ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿ ಬಂದಿದೆ ಚಟ್ನಿ.
ಚಟ್ನಿ ಒಂಚೂರು ಖಾರ ಇದೆ, ಚೆನ್ನಾಗಿರೋದು.
ಎಷ್ಟು?
ನಿಮ್ಮ ಮೊದಲೇ ಅಲ್ಸರಲ್ಲಿ.
ಏನೋ ಒಂದು ಹೇಳ್ಬಿಡ್ತಾನೆ.
ಒಂದು ಆರು ಏಳು ಹಾಕ್ಬೇಕಿತ್ತು ಮೆಣಸಿನ್ಕಾಯಿ.
ನಾನು ನಾಲ್ಕು ಹಾಕಿದ್ದೆ.
ಹಾಂ.
ಸಾಕು ಸುಮ್ಮನೆ ನಮ್ಮ.
ಜಾಸ್ತಿ ಮೆಣಸಿನ್ಕಾಯಿ, ಗ್ರೀನ್ ಮೆಣಸಿನ್ಕಾಯಿ ತಿನ್ಬಾರ್ದು.
ಓಕೆ, ಇವತ್ತು ಮಾಡ್ತಾ ಇದ್ದೆ ವೀರು, match the right food for each animal, okay? Monkey ಏನು ತಿನ್ನುತ್ತೆ ಫಸ್ಟ್ ಹೇಳು.
Banana.
Okay, draw. Straight line. Okay, right. Bunny ಏನು ತಿನ್ನುತ್ತೆ? ಏನು ತಿನ್ನೋದು ನನಗೆ ಹೇಳು ಫಸ್ಟ್ ನೀನು. ಓ ರೈಟ್. Okay, fine. Squirrel ಏನು ತಿನ್ನತ್ತೆ ನೋಡು, ಇಲ್ಲಿ ಕನೆಕ್ಟ್ ಮಾಡಬೇಕು ನೀನು. ಓಕೆ, ಫೈನ್, <laughs> ಸರಿ. ರ್ಯಾಟ್ ಏನು ತಿನ್ನುತ್ತೆ? ಮೌಸ್ ಏನು ತಿನ್ನುತ್ತೆ? ಹಾಂ, ಏನದು? ಚೀಸ್.
ಚೀಸ್.
ಅಂಬ ಏನು ತಿನ್ನುತ್ತೆ?
ಅಂಬ.
ಹ್ಞೂ.
ಒಂದು.
ಗ್ರಾಸ್. ಕರೆ.
ಮಮ್ಮು.
ಅಮ್ಮು ಅದು ತಿನ್ನುತ್ತಾ? ಓ, ಕರೆಕ್ಟ್. ಇದೋಕೆ, will do this one. ಹಾಂ.
ಬರ್ಡ್ಸ್.
ಬರ್ಡ್ಸ್ ಮಾಡ್ತೀರಾ? ಈ ಬರ್ಡ್ ಕಲರ್, ಸೇಮ್ ಕಲರ್ ಎಲ್ಲಿದೆ? ಹ್ಞೂ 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 correct. Green one.
Green.
Yeah, green one with yellow feather.
Green.
Where is green? Green, this one. ಕರೆಕ್ಟಾಗಿ ಮಾಡ್ತಾ ಇಲ್ಲ ವೀರು, ನೋಡ್ಬಿಟ್ಟು ಕ್ಲೀನಾಗಿ ಮಾಡಬೇಕು.
ಗ್ರೀನ್.
ಹ್ಞೂ, ಮತ್ತೆ ಅಳಿಸ್ಬಿಡ್ತೀನಿ ಇಲ್ಲ ಅಂದ್ರೆ. ಇದು this green one. Straight line ಮಾಡಬೇಕು.
ಇಟ್ಟಾಯ್ತೇನ?
ವೆಯ್ಟ್. ಮಾಡಿ, ಕ್ಲೀನಾಗಿ ಮಾಡಿ. ನೋ ನೋ, ಕೊಡಿಲ್ಲ, ನಾನು ಕೈ ತೋರಿಸ್ತೀನಿ, ಇಟ್ಕೊ.
ಇಂದ.
ಹತ್ರಕ್ಕೆ ಇಟ್ಕೊಳ್ಳಿ ಸ್ವಲ್ಪ. ಹ್ಞೂ ಹ್ಞೂ ಗ್ರೀನ್ ಇದೆಯಲ್ಲ, ಹೀಗೆ ಸ್ಟ್ರೈಟ್ ಲೈನ್. ಓಕೆ, ಬ್ಲೂ ಎಲ್ಲಿದೆ? ಎಲ್ಲಿದೆ ಫಸ್ಟ್ ನಂಗೆ ತೋರಿಸು. ಹಾಂ, ಮಾಡು ಕ್ಲೀನಾಗಿ.
Okay, okay, fine. <laughs> Pink one. Pink one. Show him, baby. Pink one. Wow, yellow one.
Yellow.
Yellow one with purple feather ಎಲ್ಲಿದೆ? ಓಕೆ, ಹಾಂ, correct. Yes, this one.
This one.
ಹ್ಞೂ, this one. No, no, once more. ಕ್ಲೀನಾಗಿ ಮಾಡು, ಹಿಂಗೆ ಮಾಡು.
ಇದೇನೆ?
ಅದೇನೆ, ಕರೆಕ್ಟಾಗಿ ಮಾಡಿ ನೀನು, ಕರೆಕ್ಟಾಗಿ ಲೈನ್ ಹಾಕು.
Also.
ಹಾಂ, ಮಾಡು ಇದು. ಹ್ಞೂ ಹ್ಞೂ ನೀನು ಸರಿಗೆ ಲೈನ್ ಹಾಕ್ತಾ ಇಲ್ಲ ನೋಡು, ಎಲ್ಲ ವರ್ಷ ವರ್ಷ ಮಾಡ್ತೀಯ. ಓಕೆ, ಪಪ್ಪಗೆ ಲೈಕ್ ಮಾಡಿ ಅಂತ ಹೇಳು.
ಎಷ್ಟು ಮಳೆ?
ಹ್ಞೂ, ಹೆಂಗೆ ಹೇಳೋದು?
ಎಷ್ಟು ಮಳೆ?
ಅಲ್ಲಿ ಹೇಳು.
ಎಷ್ಟು ಮಳೆ?
ಲೈಕು. ಸೇ ಬಾಯ್.
ಬಾಯ್.
ಇವಳಿಗೆ ನಾನು ತಿನ್ನಿಸ್ತಾ ಇದ್ದೀನಿ, ವೀರಿಗೆ ನಮ್ಮ ಅತ್ತೆ ತಿನ್ನಿಸ್ತವ್ರೆ. ಈಗ ಒಂದು ಡೈಲಾಗ್ ಹೊಡೆದ್ರು, ಹೇಳಿ.
ಏನು?
ಇವಾಗ ಒಂದು ಹೇಳಿದ್ರಲ್ಲ ಡೈಲಾಗ್, ಆ ನಾಯಿಗಾದರೂ ಕೂಕುಗಾದ್ರೂ ಬೇಗ ತಿನ್ಸ್ಬಿಡ್ಬೋದು.
ಕೂಕುಗಾರ ಬೇಗ ತಿನ್ಸ್ಬೋದು, ನಮ್ ವೀರ್ ಬೇಗ ತಿನ್ಸಕ್ಕಾಗಲ್ಲ.
ಬಾಯಲ್ಲೇ ಒತ್ರಿಸ್ಕೊಂಡು ಕೂತಿರ್ತಾನೆ. ಬಾರೇ, ಕೊಡ್ಲಾ ಜೂಗೆ? ಇವಳಿಗೂ ಹಿಂಗೆ ಅನ್ಬೇಕು, ಹಿಂಗೆ ಅಂದು ಮುದ್ದು ಮಾಡಿ ತಿನ್ಸ್ಬೇಕು. ನೋಡ್ರಿ, ಇನ್ನೂ ಇಷ್ಟಿದೆ.
ಬೇಗ ನಮ್ ಕೂಕು ತಿನ್ಕೊಂಡು.
ಹೆಂಗಿದೆ ಹೆಂಗಿದೆ ನಮ್ಮ ಪರಿಸ್ಥಿತಿ? ಅವನಿಗೆ ಬಿಟ್ರೆ ನಾಯಿ.
ನಾಯಿ.
ಕೋಕೋ, ಹೊಡೆದ್ಬಿಡ್ತೀನಿ ಈಗ. ಬಾರೆ ಅತ್ತೆ, ಅತ್ತೆ ಮೇಲೆ. ಅವಳಿಗೆ ಮುದ್ದು ಮಾಡಿ ಜೂಗ್ ಕೊಡ್ತೀನಿ, ಇಲ್ಲ ಅಲ್ಲಿಗೆ ಕೊಡ್ಲಾ? ಕೊಡ್ಲಾ ಜೂಗ್ ಕೊಡ್ಲಾ? ತಗೋ. ಹಾಂ, ಅದು ಹಿಂಗೆಲ್ಲ ಡವ್ ಮಾಡಿ ಮುದ್ದು ಮಾಡಿ ತಿನ್ನಿಸ್ಬೇಕು. ಅಲ್ಲೆಲ್ಲ ಇಡಬೇಡವೆ, ತಿನ್ಬಿಡು, ಬೇಗ ತಿನ್ನು.
ನೀ ತಿನ್ನಪ್ಪ, ಬಾಯಿ ಇಟ್ಕೊಂಡಿರ್ತಾನ ಇವನು.
ಕೂಕು.
ಅಲ್ಲಿ ನೋಡ.
ನೋಡಲ್ಲಿ ಕೂಕು ತಿನ್ಕೋತಾ ಇದ್, ಬೇಗ ಕಚ್ಬಿಡುತ್ತೈತಿ ನುಂಗು.
ಇಲ್ಲಿ ನೋಡಿ, ಎಲ್ಲ ಅಡ್ಕೆ ಉತ್ತಿಸ್ಕೊಂತಾರಲ್ಲ.
ಆಮೇಲೆ ಯಾರು ತಿನ್ಸ್ಬೇಕಂತ ಇವ್ನು ಡಿಸೈಡ್ ಬೇರೆ ಮಾಡ್ತಾನೆ.
ಹ್ಞೂ.
ಒಂದ್ಸತಿ ಮಮ್ಮಿ, ಒಂದ್ಸತಿ ಅಜ್ಜಿ, ಒಂದ್ಸತಿ ಬಪ್ಪ, ಒಂದ್ಸತಿ ರಾಜು ಅಂತ.
ಇಂದಾ ನುಂಗು.
ಕೊಡೆ, ಕೊಡು ಜೂ ಕೊಡು, ಕೊಡು ಜೂ ಕೊಡು, ಕೊಡು.
ಆ್ಯಂಡ್ ಇಲ್ಲಿ ನೋಡಿ, ಒಬ್ಬರು ಡೇ ಬ್ರೇಕ್ ವಿತ್ ಪೂರ್ಣಿ ಡಾಗೀಸ್ ಅನ್ನೋರು ಕುಕ್ಕುನ ಚೆನ್ನಾಗಿ ನೋಡ್ಕೊಳ್ಳಿ, ಊಟ ಹಾಕಿ ಫಸ್ಟು, ಅವಳನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಇವ್ರು ಹಾಕಿರೋ ಕಮೆಂಟ್ ಬಂದ್ಬಿಟ್ಟು ಗಣೇಶ ಹಬ್ಬದ ವ್ಲಾಗಲ್ಲಿ ಅಲ್ಲಿ ಏನು ಒಂದು ಸೀನ್ ನಡೆದಿತ್ತು ಅಂದರೆ, ನಮ್ಮತ್ತೆ ಕುಕ್ಕುಗೆ ಒಬ್ಬಿಟ್ಟು ಕೊಡು ಅಂತಾರೆ, ಸುನಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತಾರೆ. ಯಾಕಂದರೆ ಅವಳು ಒಬ್ಬಿಟ್ಟೆಲ್ಲ ತಿನ್ನಲ್ಲ. ಅದರಲ್ಲಿ ತುಪ್ಪ ಹಾಕಿದ್ವಿ ಅನ್ನೋ ಒಂದು ರೀಸನ್ಗೆ ಕೊಟ್ಟಾಗ ಒಂದು ಸ್ವಲ್ಪ ತಿಂತಾಳೆ. ನಾವು ಸ್ವಲ್ಪನೇ ಕೊಡ್ತೀವಿ, ಜಾಸ್ತಿ ಕೊಡಲ್ಲ. ಯಾಕಂದರೆ ಅವಳಿಗೆ ಜಾಸ್ತಿ ನಾವು ಸ್ವೀಟ್ನ ಕೊಡಲ್ಲ. ಅವಳಿಗೆ ಅಂತಲ್ಲ, ಯಾವುದೇ ನಾಯಿಗೂ ಸ್ವೀಟ್ ಕೊಡಬಾರ್ದು. ಇದು ಮನೇಲಿ ನಾಯಿ ಬೆಕ್ಕು ಯಾರಾದ್ರು ಸಾಕಿರೋರಿಗೆ ಗೊತ್ತಿರುತ್ತೆ. ಈ ಮೇಡಮು ಹೆಸರಿನಲ್ಲೇ ಪೂರ್ಣಿ ಡಗೀಸ್ ಅಂತ ಇಟ್ಕೊಂಡಿದ್ದಾರೆ. ಬಟ್ ಈ ಮೇಡಮ್ಗೆ ಗೊತ್ತಾಗಿಲ್ಲ, ಕಮೆಂಟ್ ಹಾಕ್ಬಿಟ್ಟಿದ್ದಾರೆ, ನಾವು ಊಟನೇ ಹಾಕ್ತಾಯಿಲ್ಲ, ಕೂಕುಗೆ ಫಸ್ಟ್ ಊಟ ಹಾಕಿ ಅಂತ. ನಿಮ್ಗೆ ಯಾವ ಆ್ಯಂಗಲಿಂದ ನಾವು ಇವಳನ್ನ ಊಟನೇ ಹಾಕ್ದೆ ಸಾಯಾಕ್ತಾ ಇದ್ದೀವಿ ಅಂತ ಅನ್ನಿಸ್ತು ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತು ಅಂತ ಗೊತ್ತಿಲ್ಲ. ಮೇಡಮ್, ನಿಮಗೆ ಸ್ವಲ್ಪ ತಲೆ ಇದೆಯಾ ಇಲ್ವಾ ಗೊತ್ತಿಲ್ಲ. ಇವಳನ್ನ ನಾವು 6 ವರ್ಷದಿಂದ ಸಾಕೊಂಡಿದ್ದೀವಿ, ಇವಳನ್ನ ಎಷ್ಟು ಚೆನ್ನಾಗಿ ಸಾಕಿದ್ದೀವಿ ಅಂತ ನಮಗೆ ಗೊತ್ತು, ಆಯಿತಾ? ಇವಳಿಗೆ ಮಕ್ಕಳಾದಾಗ ನಾವು ಹೇಗೆ ನೋಡ್ಕೊಂಡಿದ್ದೀವಿ, ಆ್ಯಂಡ್ ಅವಳಿಗೆ ಹೊಟ್ಟೆಲಿ ಕಿಡ್ನಿ ಸ್ಟೋನ್ ಆದಾಗ ಹೆಂಗೆ ನಾವು ನೋಡ್ಕೊಂಡಿದ್ದೀವಿ, ಆ್ಯಂಡ್ ಟೈಮ್ ಟೈಮ್ಗೆ ಸ್ಪಾ ಹೇಗೆ ಮಾಡಿಸ್ತೀವಿ, ಕ್ಲಿನಿಕ್ಕಿಗೆ ವ್ಯಾಕ್ಸಿನ್ಗೆ ಹೆಂಗೆ ಕರ್ಕೊಂಡು ಹೋಗ್ತೀವಿ, ಆ್ಯಂಡ್ ಅವಳಿಗೆ ಯಾವ ಟೈಮ್ಗೆ ಏನೇನು ಫುಡ್ ಕೊಡಬೇಕು ಅನ್ನೋದೆಲ್ಲ ನಮಗೆ ಗೊತ್ತು ಮೇಡಮ್. ನೀವು ಹೇಳಿ ನಾವೇನು ಕಲಿಬೇಕಾಗಿಲ್ಲ, ಇದೇನು ಫಸ್ಟ್ ಟೈಮ್ ಅಲ್ಲ. ನಾವು ಊಟ ಉಳಿಯ ನಮ್ಮ ಮನೇಲಿ ನಾಯಿ ಬೆಕ್ಕು ಅನಿಮಲ್ಸ್ ಎಲ್ಲ ನಾವು ಸಾಕಿರೋರು, ನಮ್ಗೆ ಗೊತ್ತು. ನಮಗೆ ಪ್ರೀತಿ ಇರೋದಕ್ಕೆ ನಾವು ಒಂದು ಪ್ರಾಣಿನ ಮನೇಲಿ ಸಾಕೊಂಡಿರೋದು, ಆಯಿತಾ? ಸುಮ್ಮನೆ ಬಂದ್ಬಿಟ್ಟು ಕಮೆಂಟ್ ಮಾಡಬೇಡಿ. ಆ್ಯಂಡ್ ಈಗ ಅನ್ಕೋಬೋದು, ಓ ಸ್ವಾತಿ ಕಮೆಂಟಿಗೆ ರಿಪ್ಲೈ ಕೊಡಬೇಕು ಅಂತಲೇ ಕುಕ್ಕು ಊಟ ಮಾಡಿಸ್ತಾರೋ ಅಂತ ವೀಡಿಯೋ ಹಾಕಿರೋದು, ಇಷ್ಟು ದಿನ ಅವಳನ್ನ ಜಾಸ್ತಿ ವ್ಲಾಗಲ್ಲಿ ತೋರಿಸೋದೇ ಇಲ್ಲ ಅವರು ಅಂತಲೂ ಈಗ ಒಂದಷ್ಟು ಜನ ಬಂದ್ಬಿಡ್ತೀರ ಕಮೆಂಟ್ ಹಾಕೋಕ್ಕೆ. ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೀನಿ, ನಾನು ಇವಳಿಗೆ ಏನಕ್ಕೆ ವೀಡಿಯೋದಲ್ಲಿ ಜಾಸ್ತಿ ತೋರಿಸಲ್ಲ ಅಂದರೆ, ಈ ಟೈಮಲ್ಲಿ ವಿಂಟರ್ ಟೈಮಲ್ಲಿ ನಾಯಿಗಳು ಬೆಚ್ಚಗೆ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಆ್ಯಂಡ್ ಕುಕ್ಕುನ ವೀರುನ ನಾವು ಸ್ವಲ್ಪ ದೂರ ಇಟ್ಟಿದ್ದೀವಿ. ಅವಳು ರೀಸೆಂಟಾಗಿ ಅವನಿಗೆ ಕಚ್ಚಿದ್ಲು, ಅವಳು ಸ್ವಲ್ಪ ಹಾರ್ಶ್ ಇದ್ದಾಳೆ. ಸೊ ಹಾಗಾಗಿ ವೀರುನ ಕುಕ್ಕುನ ನಾವು ಹತ್ರ ಬಿಡಲ್ಲ. ನಿಮ್ಮ ಮನೇಲೂ ಮಕ್ಕಳಿದ್ರೆ ನಿಮಗೂ ಒಂದು ಇರುತ್ತೆ, ಯಾರಿಗಾದ್ರೂ ಇರುತ್ತೆ. ನಮ್ಗೆ ಇವಳ ಮೇಲೆ ಎಷ್ಟು ಪ್ರೀತಿ ಇದೆಯೋ ವೀರು ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಮಗೆ ಗೊತ್ತು. ಸೊ ಓ ಹಂಗೆ ಅಂದ್ಬಿಟ್ಟು ಇವಳು ಹೋಗ್ಬಿಟ್ಟು ಅವನಿಗೆ ಚೆನ್ನಾಗಿ ಕಚ್ಚಾಕ್ಬಿಡ್ಲಿ ಅನ್ನೋ ನೋಡ್ಕೊಂಡಿರೋಕ್ಕಾಗತ್ತಾ? ಆಗಲ್ವಲ್ಲ. ಸೊ ಒಂದು ನಾವು ಆ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಿದ್ದೀವಿ. ಅವನು ಇವಳ ಹತ್ರಕ್ಕೆ ಹೋಗಂಗಿಲ್ಲ, ಇವಳು ಅವನ ಹತ್ರಕ್ಕೆ ಹೋಗಂಗಿಲ್ಲ, ಇಬ್ರಿಗೂ ಭಯ ಇದೆ. ಸೊ ಆ ಥರ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ವ್ಲಾಗಲ್ಲಿ ನಮ್ಮದೇ ಸಾವಿರ ನಡೀತಾ ಇದೆ. ಇವಾಗ ನಿಮಗೆ ಗೊತ್ತು ಏನೇನಾಗಿದೆ ಏನು ಅಂತ. ಅದ್ರ ಮಧ್ಯೆ ನಾನು ಎಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸಲ್ಲಿ ಕುಕ್ಕುನ ತೋರ್ಸೋಕ್ಕಾಗತ್ತೆ ಅಷ್ಟು ತೋರಿಸಿದ್ದೀನಿ. ನೀವು ಅಷ್ಟೊಂದು ಇಲ್ಲ ನನಗೆ ಬೆಳಗಿನ ರಾತ್ರಿವರೆಗೂ ಕುಕ್ಕುದು ಲೈವ್ ಇಕ್ಬಿಡಿ ಅಂದರೆ ಅದನ್ನೂ ಒಂದು ಮಾಡಿಬಿಡ್ಬೇಕು ಅಷ್ಟೇ ನಿಮಗೆ, ನಾವು ಚೆನ್ನಾಗಿ ನೋಡ್ಕೋತಾ ಇದ್ದೀವೋ ಇಲ್ವಾ ಅಂತ ಪ್ರೂವ್ ಮಾಡೋಕ್ಕೆ. ಅದೆಲ್ಲ ಮಾಡೋಕ್ಕಾಗುತ್ತೇನ್ರಿ? ಸುಮ್ಮನೆ ನೀವು ಕಮೆಂಟ್ ಮಾಡಿಬಿಡಿ. ಆ್ಯಂಡ್ ಏನಾದರೂ ನಿಮಗೆ ನಾನು ಒಂದು ಹೇಳ್ತೀನಿ ನೋಡಿ, ಒಂದು ನಾಯಿ ನೆಗ್ಲೆಕ್ಟಾಗಿ ನೋಡ್ಕೋತಾ ಇದ್ದಾರೆ ಅವ್ರ ಮನೇಲಿ, ಊಟ ತಿಂಡಿ ಸರಿಯಾಗಿ ಕೊಡ್ತಾಯಿಲ್ಲ, ನಾಯಿನ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂದರೆ ನಾಯಿ ಹೇಗಿರುತ್ತೆ ಗೊತ್ತಾ? ಕೂದಲೆಲ್ಲ ಗಂಟು ಕಟ್ಬಿಟ್ಟಿರುತ್ತೆ. ಆ್ಯಂಡ್ ಬಿಳಿ ನಾಯಿ ಕರ್ರಿಗೆ ಒಂಥರ ಬ್ರೌನ್ ಕಲರ್ ಫುಲ್ ಗಲೀಜಾಗ್ಬಿಟ್ಟಿರುತ್ತೆ. ನೋಡಿದ್ರೆ ಅದನ್ನು ನಿಮಗೆ ಒಂಥರ ಅಯ್ಯಪ್ಪ ಅನ್ನೋ ಹಂಗಾಗ್ಬಿಟ್ಟಿರುತ್ತೆ. ಹೊಟ್ಟೆ ಎಲ್ಲ ಒಳಗೋಗ್ಬಿಟ್ಟಿರುತ್ತೆ, ಮೂಳೆ ಕಾಣಿಸ್ತಾ ಇರುತ್ತೆ, ಸೊರ್ಗೋಗಿರುತ್ತೆ ನಾಯಿ, ಹಿಂಗಿರುತ್ತೆ ರೀ.
ಒಂದು ನಾಯಿ ಅವ್ರ ಮನೇಲಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ನಾಯಿ ಹೇಗಿರುತ್ತೆ ಅಂದರೆ ಹಂಗಿರುತ್ತೆ. ಒಂದು ನಾಯಿ ಮನೇಲಿ ಪ್ರೀತಿ ಎಲ್ಲ ಕೊಟ್ಟು ಚೆನ್ನಾಗಿದೆ ಅಂದರೆ ಅದು ಹೇಗಿರುತ್ತೆ ಗೊತ್ತಾ? ನಮ್ಮ ಕುಕ್ಕು ಥರ ಇರುತ್ತೆ ನೋಡಿ ಅವಳನ್ನ. ಸೊ ಇಷ್ಟು ಹೇಳಕ್ಕೆ ಬರ್ತೀನಿ. ನಿಮ್ಗೇನಾದರೂ ಬೇರೆಯವ್ರಿಗೆ ಒಳ್ಳೇದು ಹೇಳಬೇಕನ್ಸಿದ್ರೆ ಹೇಳಿ, ಇಲ್ವಾ ಬಾಯಿಗೆ ಎಲ್ಲನೂ ಮುಚ್ಕೊಂಡು ಇರೋದು ಒಳ್ಳೆಯದು, ಅದು ಬೆಸ್ಟ್. ಅವ್ರಿಗೆ ಗೊತ್ತಿರುತ್ತೆ ಅವ್ರ ಮನೇಲಿ ಇರೋ ವ್ಯಕ್ತಿಗಳನ್ನ, ಅವ್ರ ಮನೇಲಿರೋ ಪ್ರಾಣಿಗಳನ್ನ ಅವ್ರು ಹೇಗೆ ಜೋಪಾನ ಮಾಡ್ಕೋಬೇಕು, ಅವ್ರು ಹೇಗೆ ಸಾಕಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ನೀವು ಏನೋ ಒಂದು ಹೇಳಿ ಅಲ್ಲಿ ನೀವೇನು ಏನು ಅನ್ಕೊಬಿಡ್ಬೇಕು, ಇವ್ರು ಕಮೆಂಟ್ ಹಾಕಿದ ತಕ್ಷಣ ಓ ವಾವ್ ಇವರು ನಾಯಿ ಪ್ರೇಮಿ ಸ್ವಾತಿ ಫುಲ್ಲು ಪಾಪ ನಾಯಿಗೆ ಹಿಂಸೆ ಇಕ್ತಾ ಇದ್ದಾಳೆ, ಬೀದಿಗೆ ಬಿಟ್ಬಿಟ್ಟಿದ್ದಾಳೆ, ಆ ನಾಯಿನ ಸಾಯಾಕ್ತಾ ಇದ್ದಾಳೆ ಅಂತ ಅನ್ಕೊಬಿಡ್ಬೇಕು. ಇವ್ರಿಗೆಲ್ಲರೂ ಸಬಾಷ್ಗಿರಿ ಕೊಟ್ಬಿಡ್ಬೇಕು. ಆ ಥರ ಅವ್ರು ಬರೋದು ಕಮೆಂಟ್ಗಳು ಹಾಕೋಕ್ಕೆ. ಸಾಕ್ರಿ ಸಾಕು, ನೀವು ನೋಡ್ಕೊಳ್ಳಿ. ಸೊ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಆ್ಯಂಡ್ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗನ್ಸು ಇಷ್ಟೇ ಅನ್ಸುತ್ತೆ. ನಮಗೆ ಗೊತ್ತು ಯಾರೇ ಆಗಲಿ ಅವ್ರ ಮನೇಲಿ ಒಂದು ನಾಯಿ ಸಾಕೊಂಡಿದ್ದಾರೆ ಅಂದರೆ ಅವ್ರು ಎಷ್ಟು ಪ್ರೀತಿ ಮಾಡ್ತಾ ಇರ್ತಾರೆ ಅಂತ ಅವ್ರ ಮನೇಲಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಯಾವಾಗೋ ಒಂದು ನಿಮಿಷ 2 ನಿಮಿಷದಲ್ಲಿ ವೀಡಿಯೋಲಿ ನೋಡಿದವ್ರಿಗೆ ಅದು ಅರ್ಥ ಆಗಲ್ಲ. ನಾವು ಮನೆ ನೋಡೋಕ್ಕೂ ಅಷ್ಟೇ ಡಾಗ್ಸ್ ಅಲೋ ಇದೆಯಾ ಅಂತ ಫಸ್ಟ್ ಕೇಳ್ಕೊತೀವಿ, ಅವಳನ್ನ ನಾವೆಲ್ಲೂ ಬಿಟ್ಬಿಟ್ಟು ಹೋಗಲ್ಲ. ನಮ್ಮದೇ ನಮಗೆ ಸಾವಿರ ಇರುತ್ತೆ, ಮಧ್ಯದಲ್ಲಿ ಇವ್ರುಗಳು ಬೇರೆ. ಓಕೆ ಫೈನ್, ನಾನು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬರಲಾ, bye, lots of love, thanks for watching.